ಯುವತಿಯೊಬ್ಬಳು ಸ್ಲಂಬರ್ಲ್ಯಾಂಡ್ನ ಕನಸಿನ ಪ್ರಪಂಚಕ್ಕೆ ರಹಸ್ಯ ನಕ್ಷೆಯನ್ನು ಕಂಡುಹಿಡಿದಳು ಮತ್ತು ವಿಲಕ್ಷಣ ಕಾನೂನುಬಾಹಿರ ಕೆಲಸದ ಸಹಾಯದಿಂದ ಅವಳು ತನ್ನ ದಿವಂಗತ ತಂದೆಯನ್ನು ಮತ್ತೆ ನೋಡಲು ಸಾಧ್ಯವಾಗುತ್ತದೆ ಎಂಬ ಭರವಸೆಯೊಂದಿಗೆ ಕನಸುಗಳನ್ನು ದಾಟುತ್ತಾಳೆ ಮತ್ತು ದುಃಸ್ವಪ್ನಗಳಿಂದ ಪಲಾಯನ ಮಾಡುವುದೇ ಭಯಾನಕ ಕತೆ. ಈ ಚಿತ್ರದ ನಿರ್ದೇಶಕ ಫ್ರಾನ್ಸಿಸ್ ಲಾರೆನ್ಸ್. ಈ ಚಿತ್ರದಲ್ಲಿ Jason Momoa, Marlow Barkley, Chris O'Dowd ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು adventure, comedy, family drama, fantasy ಚಿತ್ರವಾಗಿದ್ದು, ಈ ಚಿತ್ರದ IMDb rating 6.7 ಮತ್ತು ರಾಟನ್ ಟೊಮೊಟೊದಲ್ಲಿ 40% ಸ್ಕೋರ್ ಮಾಡಿದೆ ಮತ್ತು 86% ಆಡಿಯನ್ಸ್ ಸ್ಕೋರ್. ಮೂವಿ ಸ್ಟಾರ್ಟಿಂಗ್ನಲ್ಲಿ ನಮಗೆ ನಿಮೋ ಎಂಬ ಪುಟ್ಟ ಹುಡುಗಿಯನ್ನು ತೋರಿಸಲಾಗಿದೆ. ಅವಳು ತನ್ನ ತಂದೆಯೊಂದಿಗೆ ಲೈಟ್ ಹೌಸ್ನ ಸಣ್ಣ ದ್ವೀಪದಲ್ಲಿ ವಾಸಿಸುತ್ತಿದ್ದಳು. ಅವರ ಮನೆ ಲೈಟ್ ಹೌಸ್ ಆಗಿತ್ತು. ನಿಮೋಗೆ ಈ ಸ್ಥಳವು ತುಂಬಾ ಇಷ್ಟವಾಗಿತ್ತು. ಒಂದು ದಿನ ನಿಮೋಳ ಫಾದರ್ ಅವಳಿಗೆ ಹೇಳ್ತಾನೆ, ನನ್ನ ಒಂದು ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರಿಸಿದರೆ ನಂತರ ನಾನು ಈ ಲೈಟ್ ಹೌಸ್ ಕೀಲಿಗಳನ್ನು ನಿಮಗೆ ಕೊಡುತ್ತೇನೆ. ಲೈಟ್ ಹೌಸ್ ಅನ್ನು ಏಕೆ ನಿರ್ಮಿಸಲಾಗಿದೆ ಅಂತ ಅವಳ ಫಾದರ್ ಕೇಳ್ತಾನೆ. ನಂತರ ಶಿಪ್ಗಳ ದಿಕ್ಕನ್ನು ನಿಮೋ ಉತ್ತರಿಸ್ತಾನೆ. ಅವರಿಗೆ ಸರಿಯಾದ ಮಾರ್ಗವನ್ನು ತಿಳಿಸಲು ಮತ್ತು ತೊಂದರೆಯಲ್ಲಿ ಅವರಿಗೆ ಸಹಾಯ ಮಾಡಲು. ನಿಮೋ ಫಾದರ್ ನನ್ನ ಮಗಳು ಹೇಳ್ತಾರೆ, ಇದು ಈಗ ಸರಿಯಾದ ಉತ್ತರವಲ್ಲ. ನೀವು ನನಗೆ ಸರಿಯಾದ ಉತ್ತರವನ್ನು ನೀಡುವ ದಿನ ನಾನು ಇಲ್ಲಿ ಕೀಲಿಗಳನ್ನು ನೀಡುತ್ತೇನೆ. ರಾತ್ರಿಯಲ್ಲಿ ಅವಳ ಫಾದರ್ ಅವಳಿಗೆ ಒಂದು ಕಥೆಯನ್ನು ಹೇಳ್ತಾನೆ. ಒಂದು ದಿನ ನಾನು ಮತ್ತು ನನ್ನ ಫ್ರೆಂಡ್ ಸಮುದ್ರದಲ್ಲಿ ಹೊಳೆಯುವ ಮುತ್ತುಗಳನ್ನು ಹುಡುಕಲು ಹೋದೆವು. ಆದರೆ ಚಂಡಮಾರುತದಲ್ಲಿ ನನ್ನ ಫ್ರೆಂಡ್ ಎಲ್ಲೋ ಕಳೆದು ಹೋದನು. ಆಮೇಲೆ ಎಲ್ಲಿಗೆ ಹೋದನೋ ಗೊತ್ತಿಲ್ಲ. ನಿಮೋ ತನ್ನ ತಂದೆಯ ಕಥೆಯನ್ನು ಬಹಳ ಎಚ್ಚರಿಕೆಯಿಂದ ಕೇಳುತ್ತಿದ್ದಳು. ಆಗ ಅವಳ ತಂದೆಗೆ ಸಮುದ್ರದಲ್ಲಿ ಚಂಡಮಾರುತವಿದೆ ಎಂಬ ಮೆಸೇಜ್ ಬರುತ್ತದೆ. ಆದ್ದರಿಂದ ಅವನು ಈಗ ಕೆಲಸಕ್ಕೆ ಬರಬೇಕಾಗಿದೆ. ನಿಮೋ ಅವರ ಫಾದರ್ ಕೆಲಸಕ್ಕೆ ಹೋಗ್ತಾರೆ. ನಿಮೋ ಮಧ್ಯರಾತ್ರಿಯಲ್ಲಿ ಮಲಗಿದ್ದಾಗ ಅವನ ಕಣ್ಣುಗಳು ತೆರೆದವು. ಏಕೆಂದರೆ ಅವರ ಪುಟ್ಟ ದ್ವೀಪ ಸುನಾಮಿ ಚಂಡಮಾರುತಕ್ಕೆ ತುತ್ತಾಗಿತ್ತು ಮತ್ತು ಲೈಟ್ ಹೌಸ್ದಲ್ಲಿ ನೀರು ಕೂಡ ಇತ್ತು. ನೆಮೋ ಆ ನೀರಿಗೆ ಧುಮುಕ್ತಾಳೆ. ಅವಳು ತನ್ನ ತಂದೆಯನ್ನು ನೋಡ್ತಾಳೆ. ಅವಳು ಅವನ ಕಡೆಗೆ ಹೋಗಲು ಸ್ಟಾರ್ಟ್ ಮಾಡಿದಾಗ ಒಂದು ರಾಕ್ಷಸ ಬಂದು ತನ್ನ ತಂದೆಯನ್ನು ನುಂಗುತ್ತದೆ. ಆಗ ನಿಮೋ ಕಣ್ಣು ತೆರೆಯುತ್ತದೆ. ಅವಳು ಕನಸು ಕಾಣುತ್ತಿದ್ದಳು. ಬೆಳಿಗ್ಗೆ ಕೆಲವು ಗಾರ್ಡ್ ನಿಮೋನ ಹತ್ತಿರ ಬರ್ತಾರೆ ಮತ್ತು ಅವರು ಅವಳ ತಂದೆಯ ಸಾವಿನ ಬಗ್ಗೆ ಹೇಳಿದರು. ಇದನ್ನು ಕೇಳಿದ ನಿಮೋ ಬ್ರೇಕ್ ಡೌನ್ ಆದಳು. ಅವಳು ತುಂಬಾ ಮೆಚ್ಚುತ್ತಾಳೆ. ಒಬ್ಬ ಮಹಿಳಾ ಅಧಿಕಾರಿ ತನ್ನ ಫಾದರ್ ತನ್ನ ನಂತರ ತನ್ನ ಚಿಕ್ಕಪ್ಪನ ಬಳಿಗೆ ಹೋಗಬೇಕೆಂದು ಬಯಸಿದ್ದರು ಅಂತ ಹೇಳ್ತಾರೆ. ಆದರೆ ನಿಮೋ ಈ ದ್ವೀಪದಲ್ಲಿ ಒಬ್ಬಂಟಿಗನಾಗಿ ವಾಸಿಸಲು ಬಯಸಿದ್ದರು. ಅಧಿಕಾರಿ ಹೇಳ್ತಾನೆ, ನನ್ನ ಮಗು, ನೀನು ಇಲ್ಲಿ ಒಬ್ಬಂಟಿಯಾಗಿ ವಾಸಿಸಲು ಸಾಧ್ಯವಿಲ್ಲ. ಆದ್ದರಿಂದ ನೀವು ನಿಮ್ಮ ಚಿಕ್ಕಪ್ಪನೊಂದಿಗೆ ಹೋಗುತ್ತೀರಿ. ಈಗ ನಿಮೋ ತನ್ನ ಎಲ್ಲಾ ಅಗತ್ಯ ವಸ್ತುಗಳನ್ನು ತೆಗೆದುಕೊಂಡು ತನ್ನ ಚಿಕ್ಕಪ್ಪನೊಂದಿಗೆ ಹೋಗುತ್ತಾಳೆ. ಅವಳ ಚಿಕ್ಕಪ್ಪ ಬಹಳ ಶ್ರೀಮಂತ ವ್ಯಕ್ತಿ. ನಿಮೋವನ್ನು ತನ್ನೊಂದಿಗೆ ಇರಿಸಿಕೊಳ್ಳಲು ಅವನು ತುಂಬಾ ಸಂತೋಷಪಟ್ಟನು. ಆದರೆ ಮಕ್ಕಳನ್ನು ಹೇಗೆ ಇಟ್ಟುಕೊಳ್ಳಬೇಕೆಂದು ಅವನಿಗೆ ತಿಳಿದಿರಲಿಲ್ಲ. ನಿಮೋ ಕೂಡ ತನ್ನ ತಂದೆಯ ಸಾವಿನ ನಂತರ ಶಾಂತವಾಗಿ ಬದುಕಲು ಸ್ಟಾರ್ಟ್ ಮಾಡಿದಳು. ರಾತ್ರಿ ಮಲಗಿರುವಾಗ ನಿಮೋ ಕಣ್ಣು ತೆರೆದಾಗ ತನ್ನ ನೆಚ್ಚಿನ ಆಟಕ್ಕೆ ಜೀವಂತವಾಗಿರುವುದನ್ನು ಅವಳು ನೋಡಿದಳು ಮತ್ತು ಅವಳ ಹಾಸಿಗೆ ತನ್ನದೇ ಆದ ಮೇಲೆ ನಡೆದು ಕಿಟಕಿಯಿಂದ ಹೊರಗೆ ಹೋಗುತ್ತಿತ್ತು. ನಂತರ ಹಾಸಿಗೆಯನ್ನು ನೀರಿನಲ್ಲಿ ಮುಳುಗಿಸಿ ಮಾಯಾಲೋಕಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ನಿಮೋ ಫ್ಲಿಪ್ ಎಂಬ ವ್ಯಕ್ತಿಯನ್ನು ಭೇಟಿಯಾಗುತ್ತಾನೆ. ಅವನ ತಲೆಯ ಮೇಲೆ ಎರಡು ದೊಡ್ಡ ಕೊಂಬುಗಳಿದ್ದವು. ಫ್ಲಿಪ್ ನಿಮೋಗೆ ಅವನ ತಂದೆಯ ಬಗ್ಗೆ ಕೇಳ್ತಾನೆ. ಅವಳು ತುಂಬಾ ಮೆಚ್ಚಿದಳು ಮತ್ತು ತನ್ನ ತಂದೆಯ ಸಾವಿನ ಬಗ್ಗೆ ಅವನಿಗೆ ಹೇಳ್ತಾರೆ. ಇದನ್ನು ಕೇಳಿ ಅವನಿಗೂ ಬೇಸರವಾಯಿತು. ಅವರು ಹೇಳ್ತಾರೆ, ನಿಜವಾಗಿ ನನಗೆ ನಿಮ್ಮ ತಂದೆಯಿಂದ ನಕ್ಷೆಯಾಗಿತ್ತು. ನೇಮೋ ಇನ್ನೂ ಕನಸು ಕಾಣುತ್ತಿದ್ದಾಳೆ ಅಂತ ಯೋಚಿಸುತ್ತಿದ್ದಳು. ನನ್ನ ಕನಸನ್ನು ಬಿಡು ಅಂತ ಹೇಳ್ತಾರೆ. ಫ್ಲಿಪ್ ಹೇಳ್ತಾನೆ, ಸರಿ, ನಾನು ಹೋಗುತ್ತೇನೆ, ಆದರೆ ನೀವು ನನಗೆ ಆ ನಕ್ಷೆಯನ್ನು ನೀಡಲಾಗಿದೆ. ಅದರ ಸಹಾಯದಿಂದ ನಾನು ಹೊಳೆಯುವ ಮುತ್ತುಗಳನ್ನು ಕಂಡುಹಿಡಿಯಬಹುದು ಮತ್ತು ಅದರ ಸಹಾಯದಿಂದ ನೀವು ಅಂತಹ ಜಗತ್ತಿಗೆ ಹೋಗಬಹುದು. ಅದರ ಹೆಸರು ಸ್ಲ್ಯಾಂಬರ್ಲ್ಯಾಂಡ್. ಅಲ್ಲಿ ಪ್ರತಿ ಆಸೆಯಾಗುತ್ತದೆ ಮತ್ತು ಅಲ್ಲಿಗೆ ಹೋದ ನಂತರ ನಿಮ್ಮ ತಂದೆಯನ್ನು ಭೇಟಿ ಮಾಡಿ. ಇದನ್ನು ಕೇಳಿ ನಿಮೋಗೆ ಸಂತೋಷವಾಯಿತು. ಈಗ ನಕ್ಷೆಯನ್ನು ಹುಡುಕಲು ಹೇಳುವ ಮೂಲಕ ಫ್ಲಿಪ್ ತನ್ನದೇ ಆದ ಪ್ರಪಂಚಕ್ಕೆ ಕಳುಹಿಸ್ತಾನೆ ಮತ್ತು ನಿಮೋ ತನ್ನ ಕನಸಿನ ಪ್ರಪಂಚದಿಂದ ನೈಜ ಜಗತ್ತಿಗೆ ಎಚ್ಚರಗೊಳ್ಳುತ್ತಾಳೆ. ಮರುದಿನ ಅವಳ ಚಿಕ್ಕಪ್ಪ ಸೇರಿಸಲು ಶಾಲೆಗೆ ಹೋಗ್ತಾನೆ. ಅಲ್ಲಿ ಅವನು ಶಾಲೆಯ ಶಿಕ್ಷಕರನ್ನು ಭೇಟಿಯಾಗುತ್ತಾನೆ. ಅವಳು ಹೇಳ್ತಾರೆ, ಚಿಂತಿಸಬೇಡ, ನಾನು ನಿಮೋವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಅವಳು ನಿಮೋವನ್ನು ತರಗತಿಗೆ ತೆಗೆದುಕೊಳ್ಳುತ್ತಾಳೆ ಮತ್ತು ಎಲ್ಲಾ ಮಕ್ಕಳನ್ನು ಭೇಟಿಯಾಗುವಂತೆ ಮಾಡುತ್ತಾರೆ. ಅಲ್ಲಿ ನಿಮೋ ಒಬ್ಬ ಹುಡುಗನೊಂದಿಗೆ ಸ್ನೇಹ ಬೆಳೆಸುತ್ತಾಳೆ, ಯಾರು ಅವಳಿಗೆ ಬಹಳ ಒಳ್ಳೆಯ ಫ್ರೆಂಡ್ರಾದರು. ಆಕೆ ತನ್ನ ತಂದೆಯ ಬಗ್ಗೆಯೂ ಹೇಳ್ತಾರೆ. ರಾತ್ರಿಯಲ್ಲಿ ನಿಮೋ ಅವರ ಚಿಕ್ಕಪ್ಪ ಅವಳಿಗೆ ಬಾಗಿಲಿನ ಬೀಗವನ್ನು ತೆರೆಯಲು ಕಲಿಸ್ತಾರೆ. ವಾಸ್ತವವಾಗಿ ಅವನ ವ್ಯವಹಾರವು ಬಾಗಿಲುಗಳ ಬೀಗಗಳನ್ನು ಮಾಡುವುದಾಗಿತ್ತು. ನಿಮೋ ಆಟಿಕೆ ರಾತ್ರಿಯಲ್ಲಿ ಮತ್ತೆ ಜೀವಂತವಾಗಿತ್ತು. ಅವಳು ತನ್ನ ತಂದೆಯ ನಕ್ಷೆಯನ್ನು ಸಹ ತೆಗೆದುಕೊಳ್ಳುತ್ತಾಳೆ. ಮರುದಿನ ಬೆಳಿಗ್ಗೆ ನಿಮೋ ಶಾಲೆಗೆ ಹೋದಾಗ ಅವಳು ತನ್ನ ಚಿಕ್ಕಪ್ಪನ ಫೋನ್ನಿಂದ ಗೈರುಹಾಜರಿಯನ್ನು ದಾಖಲಿಸುತ್ತಾಳೆ. ಅವಳು ಹೋಗುವುದನ್ನು ನಿಷೇಧಿಸಲಾಗದ ಶಾಲೆಯ ಭಾಗಕ್ಕೆ ಹೋಗುತ್ತಾಳೆ. ಅಲ್ಲಿಗೆ ಹೋಗಿ ಬಟ್ಟೆ ಬದಲಾಯಿಸುತ್ತಾಳೆ ಮತ್ತು ಅಲ್ಲಿ ಅವಳು ತನ್ನ ಆಟಿಕೆಯೊಂದಿಗೆ ಮಲಗಲು ಹೋಗುತ್ತಾಳೆ. ಅವಳು ಮತ್ತೆ ಮಲಗಲು ಹೋದ ತಕ್ಷಣ ಅವಳು ನಕ್ಷೆಯನ್ನು ಫ್ಲಿಪ್ಗೆ ನೀಡ್ತಾಳೆ. ಆದರೆ ಅವನು ನಕ್ಷೆಯನ್ನು ತೆಗೆದುಕೊಂಡ ತಕ್ಷಣ ಅವನು ಅವಳಿಗೆ ಸಹಾಯ ಮಾಡಲು ನಿರಾಕರಿಸ್ತಾನೆ. ಅವನು ಹೇಳ್ತಾನೆ, ಇಲ್ಲಿಂದ ಹೋಗು, ನಾನು ನಿಮಗೆ ಸಹಾಯ ಮಾಡಲಾರೆ. ಆದರೆ ನಿಮೋಗೆ ಹಿಂತಿರುಗಲು ಇಷ್ಟವಿರಲಿಲ್ಲ. ಅವಳು ಹೇಳ್ತಾರೆ, ಏನೇ ಆಗಲಿ ನಾನು ನಿಮ್ಮೊಂದಿಗೆ ಹೋಗುತ್ತೇನೆ, ನಾನು ನನ್ನ ತಂದೆಯನ್ನು ಭೇಟಿಯಾಗಲು ಬಯಸುತ್ತೇನೆ. ಫ್ಲಿಪ್ ಹೇಳ್ತಾನೆ, ಸರಿ, ನೀವು ನನ್ನೊಂದಿಗೆ ಹೋಗಬಹುದು, ಆದರೆ ಈ ಸಮಯದಲ್ಲಿ ನಿಮಗೆ ಏನಾದರೂ ಸಂಭವಿಸಿದರೆ ಆಗ ನೀವು ಅದಕ್ಕೆ ಜವಾಬ್ದಾರರಾಗಿರುತ್ತೀರಿ. ಈ ನಕ್ಷೆಯು ಸ್ಲ್ಯಾಂಬರ್ಲ್ಯಾಂಡ್ ಆಗಿದೆ ಅಂತ ಅವರು ಹೇಳ್ತಾರೆ. ನಾನು ಅದನ್ನು ಪೊಲೀಸ್ ಅಧಿಕಾರಿಯಿಂದ ಕದ್ದಿದ್ದೇನೆ ಮತ್ತು ಇಲ್ಲಿಯವರೆಗೆ ಆ ಅಧಿಕಾರಿ ನನ್ನ ಹಿಂದೆಯೇ ಇದ್ದಾರೆ. ಅವನು ಮಾಂತ್ರಿಕ ಪ್ರಪಂಚದ ಬಗ್ಗೆ ನಿಮೋಗೆ ಹೇಳ್ತಾನೆ. ಅಲ್ಲಿ ಹೊಳೆಯುವ ಮುತ್ತುಗಳಿವೆ. ಈಗ ಇಬ್ಬರೂ ಆ ಮಾಯಾಲೋಕವನ್ನು ತಲುಪಿದ್ದರು. ಅಲ್ಲಿ ಫ್ಲಿಪ್ ತಲುಪುತ್ತಾನೆ ಮತ್ತು ಮಾಂತ್ರಿಕ ಪ್ರಪಂಚದ ಕೆಲವು ತತ್ವಗಳನ್ನು ಅವಳಿಗೆ ಹೇಳುತ್ತಾನೆ. ಯಾರ ಕನಸುಗಳಿಗೆ ಅಡ್ಡಿ ಮಾಡಬೇಡಿ ಅಂತ ಸಲಹೆ ನೀಡ್ತಾನೆ ಮತ್ತು ಯಾರ ಕಣ್ಣುಗಳನ್ನು ನೋಡಬಾರದು. ಸ್ಥಳೀಯ ಪೊಲೀಸರು ನಿನ್ನನ್ನು ಹಿಡಿದರೆ ಅವರು ನಿಮ್ಮನ್ನು ಶಾಶ್ವತವಾಗಿ ಬಂಧಿಸುತ್ತಾರೆ. ಈಗ ಅವರಿಬ್ಬರೂ ಅಂತಹ ಜಾಗಕ್ಕೆ ಹೋಗಿದ್ದಾರೆ. ಅಲ್ಲಿ ಎಲೆಗಳಿಂದ ಮಾಡಿದ ಜನರಿದ್ದರು. ಅಲ್ಲಿ ಡ್ಯಾನ್ಸ್ ಪಾರ್ಟಿ ನಡೆಯುತ್ತಿತ್ತು. ಅಲ್ಲಿ ಹುಡುಗಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಆ ಹುಡುಗಿಯು ಅವಳ ಕನಸಿನಲ್ಲಿದ್ದಳು, ಏಕೆಂದರೆ ಇದು ಕನಸಿನ ಲೋಕವಾಗಿತ್ತು ಮತ್ತು ಇಲ್ಲಿ ಎಲ್ಲರೂ ತಮ್ಮ ಕನಸುಗಳನ್ನು ಆನಂದಿಸಿದರು. ಅದೇ ಜಾಗದಲ್ಲಿ ಪೊಲೀಸ್ ಅಧಿಕಾರಿ ಬರ್ತಾರೆ. ಇನ್ನು ಫ್ಲಿಪ್ ಹಿಂದೆ ಯಾರೋ ಇದ್ದರು. ಅವರ ಬಗ್ಗೆ ಅವರು ನಿಮೋಗೆ ಸಹ ಹೇಳಿದ್ದರು. ಅದಕ್ಕೂ ಮೊದಲು ಅವಳು ಫ್ಲಿಪ್ ಅನ್ನು ಬಂಧಿಸ್ತಾಳೆ. ಅದೇ ರಾಕ್ಷಸ ಅಲ್ಲಿಗೆ ಬರ್ತಾನೆ. ಅದು ನಿಮೋ ತನ್ನ ಕನಸಿನಲ್ಲಿ ನೋಡಿದನು. ಆದರೆ ಹೇಗಾದರೂ ಫ್ಲಿಪ್ ಉಳಿಸ್ತಾನೆ. ನಿಮೋವನ್ನು ಉಳಿಸಿದ ನಂತರ ಅವನು ಮತ್ತೊಂದು ಸ್ಥಳಕ್ಕೆ ಕರೆತಂದನು ಮತ್ತು ಹೇಳ್ತಾನೆ, ಇದೆಲ್ಲವೂ ನಿನ್ನಿಂದ ಸಂಭವಿಸಿತು. ನಿನ್ನ ಕನಸಿನಿಂದ ಆ ರಾಕ್ಷಸನು ಇಲ್ಲಿಗೆ ಬಂದಿದ್ದಾನೆ. ಆಗ ನಿಮೋ ಏನೋ ಅನುಭವಿಸಲು ಶುರುವಾಗುತ್ತದೆ ಮತ್ತು ಅವಳು ಕನಸಿನ ಪ್ರಪಂಚದಿಂದ ಕಣ್ಮರೆಯಾಗುತ್ತಾಳೆ ಮತ್ತು ವಾಸ್ತವ ಜಗತ್ತಿಗೆ ಬರುತ್ತದೆ. ಅವಳು ನಿದ್ರೆಯಿಂದ ಎಚ್ಚರಗೊಂಡಿದ್ದಾಳೆ. ಅವಳ ಚಿಕ್ಕಪ್ಪ ಈಗ ಶಾಲೆಯಿಂದ ಕರೆದುಕೊಂಡು ಹೋಗ್ತಾರೆ. ಆಕೆಯನ್ನು ಕರೆದುಕೊಂಡು ಹೋಗಿ ದೋಣಿಯನ್ನು ಗಿಫ್ಟ್ ಆಗಿ ಕೊಡ್ತಾರೆ. ಆದರೆ ಅವಳು ಹೇಳ್ತಾರೆ, ನನಗೆ ಇದು ಬೇಡ, ನೀವು ಅದನ್ನು ನಿಮ್ಮೊಂದಿಗೆ ಇಟ್ಟುಕೊಳ್ಳಿ. ಅವಳು ಅದನ್ನು ನಿರಾಕರಿಸ್ತಾಳೆ. ರಾತ್ರಿಯಲ್ಲಿ ಅವಳ ಚಿಕ್ಕಪ್ಪ ಅವಳಿಗೆ ಹೇಳ್ತಾನೆ, ನಿಮ್ಮ ತಂದೆಯ ಸಾವಿನಿಂದ ನಿಮ್ಮ ಜೀವನವು ಮುಗಿದಿಲ್ಲ ಅಂತ.
ನೀವು ನಿಮ್ಮ ಜೀವನವನ್ನು ನಡೆಸಬೇಕು. ಆದರೆ ನಿಮೋ ತನ್ನ ತಂದೆಯ ಸಾವಿನಿಂದ ಇನ್ನೂ ಚೇತರಿಸಿಕೊಂಡಿರಲಿಲ್ಲ. ಅವಳು ಮಲಗಲು ಹೋದಾಗ ಅವಳು ಮಲಗುವುದಿಲ್ಲ. ಅವಳ ಚಿಕ್ಕಪ್ಪ ಅವಳ ಬಳಿಗೆ ಬರ್ತಾನೆ ಮತ್ತು ಅವಳಿಗೆ ಒಂದು ಕಥೆಯನ್ನು ಹೇಳ್ತಾನೆ. ಕತೆ ಕೇಳಿದ ಕೂಡಲೇ ನಿಮೋ ನಿದ್ದೆಗೆ ಜಾರಿದಳು. ಮತ್ತೆ ಅವಳು ತನ್ನ ಕನಸಿನ ಲೋಕಕ್ಕೆ ಹೋಗುತ್ತಾಳೆ. ಫ್ಲಿಪ್ ಈಗ ಅವಳ ತಂದೆಯ ನಕ್ಷೆಯನ್ನು ಅವಳಿಂದ ತೆಗೆದುಕೊಳ್ಳುತ್ತಾನೆ ಮತ್ತು ಹೇಳ್ತಾನೆ, ಈಗ ನೀನು ಇಲ್ಲಿಂದ ನಿನ್ನ ಮನೆಗೆ ಹೋಗು. ನೀಮೋ ಹೇಳ್ತಾನೆ, ನಾನು ಇಲ್ಲಿಂದ ಹೋಗುವುದಿಲ್ಲ, ನನಗೆ ಮನೆ ಇಲ್ಲ, ನಾನು ನನ್ನ ತಂದೆಯನ್ನು ಭೇಟಿಯಾಗಲು ಬಯಸುತ್ತೇನೆ. ಫ್ಲಿಪ್ ಹೇಳ್ತಾರೆ, ನೀವು ಇನ್ನೂ ಭಯಪಡುತ್ತೀರಿ, ಕೆಟ್ಟ ಕನಸುಗಳು ನಿಮ್ಮನ್ನು ಹಿಂಬಾಲಿಸುತ್ತಿವೆ. ಆದರೆ ನಿಮೋ ತನ್ನ ಪ್ರಯಾಣವನ್ನು ಮುಂದುವರಿಸಲು ಬಯಸಿದನು. ಅವಳು ಫ್ಲಿಪ್ಗೆ ಕೇಳುತ್ತಾಳೆ, ನಿಜ ಅಲ್ಲಿ ನೀವು ಏನಾಗಿದ್ದೀರಿ? ಅದಕ್ಕೆ ಅವರು, ನಾನು ಯಾರೆಂದು ನನಗೆ ಗೊತ್ತಿಲ್ಲ ಮತ್ತು ನೈಜವಾಗಿ ನಾನು ಇನ್ನೂ ಎಚ್ಚರವಾಗಿಲ್ಲ. ಈಗ ಅವರು ಇಲ್ಲಿಂದ ಮುಂದೆ ಹೋಗಲು ಟ್ರಕ್ಗೆ ಏರುತ್ತಾರೆ, ಏಕೆಂದರೆ ಮತ್ತೆ ಆ ಪೊಲೀಸ್ ಅಧಿಕಾರಿ ಅವರನ್ನು ಹಿಂಬಾಲಿಸುತ್ತಿದ್ದರು. ಅವರು ಟ್ರಕ್ನ ಮುಂಭಾಗದ ಸೀಟಿನಲ್ಲಿ ಕುಳಿತುಕೊಳ್ತಾರೆ. ಆಗ ಒಂದು ಪುಟ್ಟ ಮಗು ಆ ಟ್ರಕ್ ಅನ್ನು ಓಡಿಸುತ್ತಿದ್ದುದನ್ನು ನೋಡಿದರು. ಆ ಮಗುವಿಗೆ ಆ ಟ್ರಕ್ ಅನ್ನು ನಿಭಾಯಿಸಲು ಸಾಧ್ಯವಾಗಲಿಲ್ಲ. ಅವರೆಲ್ಲರೂ ನೀರಿಗೆ ಬಿದ್ದರು. ಈ ಜನರು ಅಧಿಕಾರಿಯಿಂದ ತಪ್ಪಿಸಿಕೊಳ್ಳುತ್ತಾರೆ, ಆದರೆ ಈಗ ಅವರು ಮುಳುಗಿದ್ದಾರೆ. ಹೇಗಾದರೂ ಅವರು ಉಳಿದುಕೊಳ್ಳುತ್ತಾರೆ ಮತ್ತು ಒಂದು ಬಾತ್ರೂಮಿನ ದಾರಿಯಿಂದ ತಪ್ಪಿಸಿಕೊಳ್ಳುತ್ತಾರೆ. ಈ ಸಾಹಸದಲ್ಲಿ ಫ್ಲಿಪ್ ಮತ್ತು ನಿಮೋ ಬಹಳ ಮೋಜು ಮಾಡುವಂತೆ. ಆದರೆ ಪೊಲೀಸ್ ಅಧಿಕಾರಿಯು ಇಲ್ಲಿಗೆ ಬಂದಿದ್ದರು. ಅವಳು ಬಂದೂಕಿನಿಂದ ಇಬ್ಬರನ್ನು ಶೂಟ್ ಮಾಡ್ತಾಳೆ. ಅದರೊಂದಿಗೆ ಅವರು ಸಾಯುವುದಿಲ್ಲ, ಆದರೆ ಸಿಲುಕಿಕೊಳ್ತಾರೆ. ನಿಧಾನವಾಗಿ ನಡೆಯುವಂತೆ. ನನಗೆ 106 ವರ್ಷ ವಯಸ್ಸಾಗಿದೆ ಅಂತ ಪೊಲೀಸ್ ಅಧಿಕಾರಿ ಫ್ಲಿಪ್ ಮಾಡಲು ಹೇಳ್ತಾರೆ. ನನಗೂ ಈಗ ನಿವೃತ್ತಿಯಾಗಬೇಕು, ಆದರೆ ನಿನ್ನಿಂದಾಗಿ ನಾನು ಈ ಕನಸಿನ ಲೋಕದಲ್ಲಿ ಸಿಲುಕಿಕೊಂಡಿದ್ದೇನೆ. ಅವಳು ಅವನನ್ನು ನಕ್ಷೆಯನ್ನು ಕೇಳುತ್ತಾಳೆ. ಇದು ಫ್ಲಿಪ್ನೊಂದಿಗೆ ಇರಲಿಲ್ಲ. ಪೊಲೀಸ್ ಅಧಿಕಾರಿ ಅವನಿಗೆ ಹೇಳ್ತಾನೆ, ನೀವು ಇದನ್ನೆಲ್ಲ ಮಾಡುತ್ತಿದ್ದೀರಿ ಏಕೆಂದರೆ ನಿಜದಲ್ಲಿ ಯಾರೂ ನಿಮ್ಮ ಬಗ್ಗೆ ಕಾಳಜಿ ವಹಿಸುವುದಿಲ್ಲ, ಅದಕ್ಕಾಗಿಯೇ ನೀವು ನಿದ್ರೆಯಿಂದ ಎಚ್ಚರಗೊಳ್ಳುವುದಿಲ್ಲ. ಈಗ ಇಬ್ಬರನ್ನು ಜೈಲಿಗೆ ಹಾಕಿದ್ದಾಳೆ. ಅಧಿಕಾರಿಯ ನಿರ್ಗಮನದ ನಂತರ ಫ್ಲಿಪ್ ನಿಮೋಗೆ ಹೇಳ್ತಾನೆ, ಅವಳು ಸತ್ಯವನ್ನೇ ಹೇಳುತ್ತಿದ್ದಾಳೆ, ಆದರೆ ಈಗ ನನಗೂ ಎಚ್ಚರವಾಗಬೇಕು. ಆದರೆ ನಾನು ಯಾರೆಂಬುದನ್ನು ನಾನು ಮರೆತಿದ್ದೇನೆ. ಆದರೆ ಯಾರಿಗೆ ಗೊತ್ತು, ಬಹುಶಃ ಸ್ಲಾಂಬರ್ಲ್ಯಾಂಡ್ಗೆ ಹೋದ ನಂತರ ನನಗೆ ಎಲ್ಲವೂ ನೆನಪಿದೆ. ಇದರ ನಂತರ ಪೊಲೀಸ್ ಅಧಿಕಾರಿ ಮತ್ತೆ ಜೈಲಿಗೆ ಬರ್ತಾನೆ ಮತ್ತು ನಿಮೋವನ್ನು ತನ್ನೊಂದಿಗೆ ತೆಗೆದುಕೊಳ್ತಾನೆ. ನಿಮಗೆ ಎರಡು ಮಾರ್ಗಗಳಿವೆ ಅಂತ ಹೇಳ್ತಾರೆ. ಒಂದು, ನೀವು ನಿಮ್ಮ ಪ್ರಪಂಚಕ್ಕೆ ಹಿಂತಿರುಗಿ, ಅಥವಾ ಫ್ಲಿಪ್ನೊಂದಿಗೆ ಶಾಶ್ವತವಾಗಿ ಜೈಲಿನಲ್ಲಿ ಉಳಿಯಿರಿ. ನಾನು ನನ್ನ ತಂದೆಯನ್ನು ಭೇಟಿಯಾಗಲು ಬಯಸುತ್ತೇನೆ ಅಂತ ನಿಮೋ ಅವಳಿಗೆ ಹೇಳ್ತಾನೆ. ಪೊಲೀಸ್ ಅಧಿಕಾರಿ ಹೇಳ್ತಾರೆ, ನೀವು ಈಗ ಮುಂದೆ ಸಾಗಿದರು ನಿಮ್ಮ ನೈಜ ಸಮಯದಲ್ಲಿ ನೀವು ಎಚ್ಚರಗೊಳ್ಳಬೇಕು, ಇಲ್ಲದಿದ್ದರೆ ಈ ಕೆಟ್ಟ ಕನಸುಗಳು ನಿಮ್ಮನ್ನು ಹಿಂಬಾಲಿಸುತ್ತಲೇ ಇರುತ್ತವೆ. ಮತ್ತು ಅದರ ನಂತರ ನಿಮೋ ನೈಜ ಸ್ಥಳದಲ್ಲಿ ಎಚ್ಚರಗೊಳ್ಳುತ್ತಾಳೆ. ಅವಳು ತನ್ನ ಚಿಕ್ಕಪ್ಪನ ಬಳಿಗೆ ಹೋಗುತ್ತಾಳೆ ಮತ್ತು ಅಳುತ್ತಾ ಅವನಿಗೆ ಹೇಳ್ತಾರೆ, ನಾನು ನನ್ನ ತಂದೆಯನ್ನು ಕಳೆದುಕೊಳ್ಳುತ್ತಿದ್ದೇನೆ. ಆದ್ದರಿಂದ ಅವಳ ಚಿಕ್ಕಪ್ಪ ಅವಳಿಗೆ ವಿಡಿಯೋವನ್ನು ತೋರಿಸ್ತಾನೆ. ನಿಮೋ ತನ್ನ ಚಿಕ್ಕಪ್ಪ ಅಂತ ನೋಡ್ತಾಳೆ. ಆ ವಿಡಿಯೋದಲ್ಲಿ ಫ್ಲಿಪ್ ಇನ್ ಡ್ರೀಮ್ಸ್ ಧರಿಸಿರುವ ಬಟ್ಟೆಯನ್ನೇ ಧರಿಸಿದ್ದಾರೆ. ಅವಳ ಚಿಕ್ಕಪ್ಪ ಅವಳಿಗೆ ಹೇಳ್ತಾನೆ, ನಾನು ಬಾಲ್ಯದಲ್ಲಿ ತುಂಬಾ ನಾಚಿಕೆ ಸ್ವಭಾವದವನಾಗಿದ್ದೆ. ನಿಮ್ಮ ಫಾದರ್ ಮತ್ತು ನಾನು ಆಡುತ್ತಿದ್ದಾಗ ನಾನು ಯಾವುದೇ ರೀತಿಯ ಬಟ್ಟೆಗಳನ್ನು ಧರಿಸುವುದಿಲ್ಲ. ನಿನ್ನ ಅಪ್ಪನ ಜೀವನದಲ್ಲಿ ನಿನ್ನ ಅಮ್ಮ ಬಂದಳು, ಆದ್ದರಿಂದ ಅವರು ಪ್ರಪಂಚದಾದ್ಯಂತ ಪ್ರಯಾಣಿಸಲು ಹೊರಟರು ಮತ್ತು ನಾನು ಒಬ್ಬಂಟಿಗನಾಗಿದ್ದೆ.
ಸಂಪೂರ್ಣವಾಗಿ ಒಬ್ಬಂಟಿಗನಾಗಿರುತ್ತೇನೆ. ಹೇಳುವಾಗ ತುಂಬಾ ಎನಿಸಿತು. ನಿಮೋ ಅವನಿಗೆ ಹೇಳ್ತಾಳೆ, ನನ್ನ ಫಾದರ್ ಪ್ರತಿ ರಾತ್ರಿ ನಿಮ್ಮ ಕಥೆಯನ್ನು ಹೇಳಲು. ಮರುದಿನ ಬೆಳಿಗ್ಗೆ ಅವಳು ಶಾಲೆಗೆ ಹೋದಾಗ ನಿಮೋ ಶಾಲೆಯ ಅದೇ ಸ್ಥಳಕ್ಕೆ ಹೋಗ್ತಾಳೆ ಮತ್ತು ನಿಮೋ ನಿದ್ರೆಗೆ ಹೋಗ್ತಾಳೆ. ಮತ್ತೆ ಅವಳು ತನ್ನ ಕನಸಿನ ಲೋಕದಲ್ಲಿ ಏಳುತ್ತಾಳೆ. ಅವಳ ಚಿಕ್ಕಪ್ಪ ಕೊಟ್ಟ ಕೀಲಿಯೊಂದಿಗೆ ಅವಳು ಫ್ಲಿಪ್ ಜೈಲಿನ ಬೀಗವನ್ನು ಓಪನ್ ಮಾಡ್ತಾಳೆ ಮತ್ತು ಅವನೊಂದಿಗೆ ಹೊರಗೆ ಕರೆತರುತ್ತಾನೆ. ಅವಳು ಅವನನ್ನು ಇಲ್ಲಿಂದ ಕರೆದುಕೊಂಡು ಹೋಗುತ್ತಿದ್ದಳು. ಪೊಲೀಸ್ ಅಧಿಕಾರಿ ಮತ್ತೆ ಅವರನ್ನು ನೋಡ್ತಾರೆ. ಆದರೆ ಈ ಸಮಯದಲ್ಲಿ ನಿಮೋ ತನ್ನ ಗನ್ನಿಂದ ಟೈಮ್ ಲೂಪ್ ನಲ್ಲಿ ಸಿಕ್ಕಿ ಹಾಕಿಸ್ತಾಳೆ. ಫ್ಲಿಪ್ ಅವಳೊಂದಿಗೆ ಚಿತ್ರವನ್ನು ಮಾಡ್ತಾನೆ. ಅದರ ನಂತರ ಈ ಜನರು ಹಿಮಭರಿತ ಸ್ಥಳಕ್ಕೆ ಬಂದಿದ್ದರು. ಆದರೆ ಅಧಿಕಾರಿಯು ಇಲ್ಲಿಗೆ ತಲುಪುತ್ತಾನೆ. ಅವನನ್ನು ಹಿಡಿಯಲು ಬಯಸಿದವನು. ಅವಳು ಇನ್ನೂ ಅವನನ್ನು ಹಿಂಬಾಲಿಸುತ್ತಿದ್ದಳು. ಅವಳಿಂದ ತಪ್ಪಿಸಿಕೊಳ್ಳಲು ಅವರು ಎತ್ತರದಿಂದ ಜಿಗಿಯುತ್ತಾರೆ ಮತ್ತು ದೊಡ್ಡ ಪಕ್ಷಿಗಳ ಮೇಲೆ ಕುಳಿತು ಅವರು ಒಂದು ಸಣ್ಣ ಮನೆಯನ್ನು ತಲುಪಿದರು. ಅಲ್ಲಿ ಇಬ್ಬರು ಲೈಟ್ ಹೌಸ್ ತಲುಪುತ್ತಾರೆ. ಅಲ್ಲಿಗೆ ತಲುಪಿದ ನಂತರ ನಿಮೋ ಅವನಿಗೆ ಹೇಳ್ತಾನೆ, ನೀನು ಯಾರೆಂದು ನನಗೆ ಗೊತ್ತು, ನೀವು ನನ್ನ ಚಿಕ್ಕಪ್ಪ ಫ್ಲಿಪ್. ನಿಮೋ ತನ್ನ ಶಿಕ್ಷಕರಿಂದ ಎಚ್ಚರಗೊಂಡನು. ಅವಳು ತನ್ನ ಚಿಕ್ಕಪ್ಪ ಅಂತ ಕರೆಯುತ್ತಾಳೆ ಮತ್ತು ಅಲ್ಲಿ ಅವಳು ಏನು ಮಾಡುತ್ತಿದ್ದಳು ಅಂತ ಕೇಳ್ತಾನೆ. ಇದನ್ನೆಲ್ಲ ಕೇಳಿದ ನಿಮೋ ಮಾವನಿಗೂ ಅವಳ ಮೇಲೆ ವಿಪರೀತ ಕೋಪ ಬಂತು. ಅವನು ಮನೆಗೆ ಹೋಗಿ ನಿಮೋಗೆ ಹೇಳ್ತಾನೆ, ನೀನು ಸ್ಕೂಲಿಗೆ ಹೋಗಿ ಒಳ್ಳೆ ಫ್ರೆಂಡ್ಸ್ ಮಾಡಿಕೊಳ್ಳುತ್ತೀಯ ಅಂತ ಯೋಚಿಸುತ್ತಿದ್ದೆ, ಆದರೆ ನೀನು ಅಲ್ಲಿ ಓದಲು ಹೋಗಲಿಲ್ಲ. ನೀವು ಎಲ್ಲರಿಗೂ ಸುಳ್ಳು ಹೇಳುತ್ತಿದ್ದಿರಿ. ಆ ರಾತ್ರಿ ಜೋರಾಗಿ ಮಳೆ ಸುರಿಯಿತು. ಕೋಪದಲ್ಲಿ ನೀಮೋ ಈಗ ಚಿಕ್ಕಪ್ಪ ಕೊಟ್ಟ ದೋಣಿಯಲ್ಲಿ ಹೋಗ್ತಾನೆ. ಅವಳು ಲೈಟ್ ಹೌಸ್ the ಕಡೆಗೆ ಹೋಗುತ್ತಿದ್ದಳು ಮತ್ತು ಹೋಗುವಾಗ ಅವಳು ದೋಣಿಯಲ್ಲಿ ಮಲಗುತ್ತಾಳೆ. ನಂತರ ಸಮುದ್ರದಲ್ಲಿ ತನ್ನನ್ನು ಅನುಭವಿಸ್ತಾಳೆ. ನಿಮೋ ಅವರ ಫಾದರ್ ಹೇಳಿದ್ದರಂತೆ ಸಮುದ್ರದ ಕೆಳಗೆ ಬಹಳ ದೊಡ್ಡ ರಂಧ್ರವಿದೆ ಅಂತ. ಈಗ ಅವಳು ಆ ದಾರಿಯಲ್ಲಿ ಹೋಗುತ್ತಿದ್ದಳು. ಅಲ್ಲಿ ಕನಸುಗಳ ಫ್ಲಿಪ್ ಕೂಡ ಆಗುತ್ತಿದೆ. ಆ ಪುಟ್ಟ ರಾಜ್ಕುಮಾರಿ ಕನಸಿನ ಸಮುದ್ರಕ್ಕೆ ಹೋಗಿದ್ದಾಳೆ. ಹೊಳೆಯುವ ಮುತ್ತುಗಳ ಬಗ್ಗೆ ಫ್ಲಿಪ್ ಹೇಳಿದ್ದರಂತೆ. ಅವಳು ಈಗ ಅದನ್ನು ಕಳೆದುಕೊಳ್ಳುತ್ತಾಳೆ ಮತ್ತು ಅದರಲ್ಲಿ ಒಂದನ್ನು ಸಹ ಹೊಂದಿದೆ. ಆಗ ಅಲ್ಲಿಗೆ ರಾಕ್ಷಸನೊಬ್ಬ ಬಂದಿದ್ದ. ಆದರೆ ಫ್ಲಿಪ್ ಬಂದು ವಿಮಾನದ ಸಹಾಯದಿಂದ ರಕ್ಷಿಸುತ್ತಾನೆ. ಆದರೆ ಆ ರಾಕ್ಷಸನು ಅವರ ಹಿಂದೆಯೇ ಇದ್ದನು. ಅವನ ವಿಮಾನವು ನಾಶವಾಯಿತು. ಆ ರಾಕ್ಷಸ ಈಗ ನಿಧಾನವಾಗಿ ಕನಸಿನಲ್ಲಿ ಎಲ್ಲರನ್ನೂ ಕೊಲ್ಲುತ್ತಿದ್ದ. ಆದ್ದರಿಂದಲೇ ಎಲ್ಲರೂ ಅವರ ನೈಜ ಪ್ರಪಂಚದಲ್ಲಿ ಜಾಗೃತರಾದರು. ಅಲ್ಲಿ ವಾಸ್ತವವಾಗಿ ನಿಮೋ ಅವರ ಚಿಕ್ಕಪ್ಪ ಹುಡುಕಿದರು. ಕನಸಿನ ಲೋಕದಲ್ಲಿ ನಿದ್ದೆಗೆಡುವ ಮುನ್ನ ನಿಮೋನ ಸ್ಥಿತಿ ಹದಗೆಡುತ್ತಿತ್ತು. ಏಕೆಂದರೆ ಅವಳು ಇದ್ದ ದೋಣಿ ನಿಜ ಒಳಗೆ ಅವಳು ನೀರಿನಲ್ಲಿ ಮುಳುಗುತ್ತಿದ್ದಳು. ಅವಳ ಕೈಯಿಂದ ಮುತ್ತು ಬೀಳುತ್ತದೆ ಮತ್ತು ಕನಸುಗಳ ಮೇಲೆ ದೈತ್ಯಾಕಾರದ ಬಂದು ಫ್ಲಿಪ್ ಅನ್ನು ಹಿಡಿಯುತ್ತಾನೆ. ಈಗ ಕನಸುಗಳ ಜಗತ್ತು ಫ್ಲಿಪ್ ಸತ್ತಾಗ ನಂತರ ನೈಜ ಪ್ರಪಂಚದ ಫ್ಲಿಪ್ನೊಂದಿಗೆ ಏನೋ ಸಂಭವಿಸಿದೆ. ನಿಮೋವನ್ನು ಉಳಿಸಲು ಅವನು ನೀರಿಗೆ ಹಾರುತ್ತಾನೆ. ಅಲ್ಲಿ ಕನಸಿನ ಲೋಕದಲ್ಲಿ ರಾಕ್ಷಸ ಕಣ್ಮರೆಯಾದಾಗ ಆಗ ಅಧಿಕಾರಿ ನಿಮೋಗೆ ಬರ್ತಾನೆ. ಅವಳು ತನ್ನ ಕೈಯಲ್ಲಿ ಮುತ್ತು ನೋಡ್ತಾಳೆ ಮತ್ತು ಯಾರಾದರೂ ನಿಮಗೆ ನೋಡಲು ಹೇಳುವ ಕನಸು ಅಂತ ಹೇಳ್ತಾರೆ. ನೀವು ಅದನ್ನು ನೋಡಿ, ಇದರ ಹಿಂದೆ ಯಾವುದೇ ಸತ್ಯವಿಲ್ಲ. ಅದಕ್ಕಾಗಿಯೇ ನಿಮೋಗಾಗಿ ಲೈಟ್ ಹೌಸ್ಗೆ ಹೋಗುತ್ತಾಳೆ. ಅವಳು ತನ್ನ ತಂದೆಯನ್ನು ಎಲ್ಲಿ ನೋಡ್ತಾಳೆ. ಅವಳು ಬೇಗನೆ ಓಡಿ ತನ್ನ ತಂದೆಯ ಬಳಿಗೆ ಹೋಗುತ್ತಾಳೆ. ಲೈಟ್ ಹೌಸ್ನ ಎತ್ತರಕ್ಕೆ ಹೋಗಿ ಮೋಜು ಮಸ್ತಿ ಮಾಡ್ತಾರೆ. ಅಲ್ಲಿ ವಾಸ್ತವವಾಗಿ ನಿಮೋ ಅವರ ಚಿಕ್ಕಪ್ಪ ಫ್ಲಿಪ್ ಅನ್ನು ಎಬ್ಬಿಸಲು ಪ್ರಯತ್ನಿಸಿದರು. ಕನಸುಗಳ ಮೇಲೆ ನಿಮೋ ಅವರ ಫಾದರ್ ಅವಳಿಗೆ ಹೇಳ್ತಾನೆ, ನೀವು ಒಬ್ಬಂಟಿಗನಾಗಿ ಪ್ರಯಾಣವನ್ನು ಪೂರ್ಣಗೊಳಿಸಿದ್ದೀರಿ ಮತ್ತು ಭವಿಷ್ಯದಲ್ಲಿಯೂ ಸಹ ನೀವು ಒಬ್ಬರೇ ಪ್ರಯಾಣವನ್ನು ಪೂರ್ಣಗೊಳಿಸಬೇಕು. ನಿಜವಾದ ಪ್ರಪಂಚವು ನಿನಗಾಗಿ ಕಾಯುತ್ತಿದೆ ನನ್ನ ಪ್ರೀತಿಯ.
ನೀವು ಅದನ್ನು ಯಾವುದೇ ಕಾರಣದಲ್ಲಿ ಬಿಡುವುದಿಲ್ಲ. ನೀವು ಹಿಂತಿರುಗಿ ಹೋಗಬೇಕು. ನಂತರ ವಾಸ್ತವದಲ್ಲಿ ನೈಜ ಸ್ಥಳದಲ್ಲಿ ನಿಮೋಗೆ ಎಚ್ಚರಿಕೆಯಾಗುತ್ತೆ. ಅವನ ಚಿಕ್ಕಪ್ಪ ತಬ್ಬಿಕೊಳ್ತಾನೆ ಮತ್ತು ಈಗ ಮತ್ತೊಮ್ಮೆ ಹೇಳ್ತಾರೆ, ನಾನು ನಿನ್ನನ್ನು ಮಾತ್ರ ಬಿಡುವುದಿಲ್ಲ. ಮರುದಿನ ನಾವು ನಿಮೋವನ್ನು ನೋಡ್ತೇವೆ. ಶಾಲೆಯಲ್ಲಿ ಸಾಕಷ್ಟು ಫ್ರೆಂಡ್ಸ್ ಮಾಡಿಕೊಂಡಿದ್ದಳು. ಇಲ್ಲಿಗೆ ಸಿನಿಮಾ ಮುಗಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.